Hello friends, welcome to my channel. ಇವತ್ತು ಸಿಂಪಲಾಗಿ ಕಡಿಮೆ ಟೈಮಲ್ಲಿ ರುಚಿಯಾಗಿ ಒಂದು ಸಿಂಪಲಾಗಿ ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎರಡು ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ಪುದೀನ ಕೊಯ್ದಿಟ್ಟಿದ್ದೀನಿ, ಖಾರಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಟೊಮೊಟೊ ರುಬ್ಬಿಟ್ಟಿದ್ದೀನಿ, ಪಲಾವ್ ಎಲೆ. ಈಗ ಕುಕ್ಕರ್ಗೆ ಒಂದು ಆರು ಏಳು ಸ್ಪೂನ್ ಎಣ್ಣೆ ಹಾಕಿ ನಾವು ತಗೊಂಡಿರೋ ಚಕ್ಕೆ, ಪಲಾವ್ ಎಲೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಅದು ಖಾರ ಬಿಡೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಖಾರ ಬಿಟ್ಟಾದಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಕೆಂಪಗೆ ಬರೋವರೆಗೂ ಸ್ವಲ್ಪ ಹತ್ತು ನಿಮಿಷ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮತ್ತು ಕಟ್ ಮಾಡಿಟ್ಟು ಕೊತ್ತಂಬರಿ ಪುದೀನ ಹಾಕಿ, ಪುದೀನ ಎಲ್ಲ ಕೊತ್ತಂಬರಿ ಎಣ್ಣೆಯಲ್ಲಿ ಬಿಟ್ಟಾದಮೇಲೆ ನಾವು ರುಬ್ಬಿಟ್ಟಿರೋ ಟೊಮೊಟೊ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಅದು ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಡೋವರೆಗೂ ಟೊಮೊಟೊ ಹುರಿದು ನಾವು ತಗೊಂಡಿರ್ತೀವಲ್ಲ ಮೊಸರು ಹಾಕಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಸ್ಬೇಕು. ಫ್ರೈ ಮಾಡಾದಮೇಲೆ ಇದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ ಮತ್ತು ಒಂದು ಸ್ಪೂನ್ ಗರಂ ಮಸಾಲ ಹಾಕಿ ಒಂದು ಮಸಾಲೆಯಲ್ಲಿ ಚೆನ್ನಾಗಿ ಕೈ ಆಡಿಸ್ಬೇಕು ಫ್ರೆಂಡ್ಸ್. ಮತ್ತು ಒಂದು ಸ್ಪೂನ್ ಅರಿಶಿನ ಇವಿಷ್ಟು ಹಾಕಿ ಚೆನ್ನಾಗಿ ಅದು ಎಣ್ಣೆ ಬಿಟ್ಟಾದಮೇಲೆ ಫ್ರೈ ಆದಮೇಲೆ ಈಗ ನಾವು ತಗೊಂಡಿರ್ತೀವಲ್ಲ ಅಕ್ಕಿ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕೈ ಆಡಿಸಿ ಅಕ್ಕಿ ಹಾಕಾದ್ಮೇಲೆ ಈಗ ನಾವು ಅದಕ್ಕೆ ಡಬಲ್ಲಾಗಿ ನೀರು ಇದು ಉಪ್ಪು ಹಾಕಿ ಕುಕ್ಕರ್ ಮುಚ್ಚಿದ್ರೆ ಮತ್ತು ಅದಕ್ಕೆ ರುಚಿ ಕೊಡೋಕ್ಕೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿನ ಹಾಕಬೇಕು. ಕಸ್ತೂರಿ ಮೇಥಿ ಹಾಕಿದ್ರೆ ರುಚಿ ಕೊಡುತ್ತೆ. ಈಗ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿದ್ರೆ ಎರಡು ವಿಸಿಲ್ ಬರ್ಸಿದ್ರೆ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿ ಸಿಂಪಲ್ಲಾಗಿ ಕಡಿಮೆ ಟೈಮಲ್ಲಿ ಟೊಮೊಟೊ ಬಾತ್ ಮಾಡೋದು ಅಂತ ನೋಡಿದ್ದೀವಿ. ಈ ಟೊಮೊಟೊ ಬಾತ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೊಸಬ್ರು ನೋಡ್ತಾಯಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಟೊಮೊಟೊ ಬಾತು? ನಿಮಗೂ ಬೇಕಾ? ನಾನು ಮಾಡಿ ಆಲ್ರೆಡಿ ಟಿಫನ್ಗೆ ಕಟ್ಟಾಗಿದೆ. ನೀವು ಕೂಡ ಈಸಿಯಾಗಿ ಹೇಗೆ ಮಾಡೋದಂತ ನೋಡಿದಿರಲ್ಲ, ನೀವು ಕೂಡ ಟ್ರೈ ಮಾಡಿ. ನೋಡಿದ್ರಾ ಬಿಸಿ ಬಿಸಿ tomato bath. Thanks for watching.